Welcome to economics classes. ನನ್ನ ಹೆಸರು Siddesh ಹುಲುಬಾಳೆ ಅಂತ. ಪ್ರಥಮವಾಗಿ ನನ್ನ ವಿಡಿಯೋ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು BA second sem SEP, ಅಂದರೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಪ್ರಮುಖವಾದ 15 ಅಂಕದ ಮಹತ್ವದ ಅಂಶವಾಗೈತಿ ಅಂತ ಹೇಳ್ಬೋದು. ಅಂದ್ರೆ ಇದು ಮುಂಬರುವ ಒಂದು ಪರೀಕ್ಷೆಗಳಲ್ಲಿ 15 ಅಂಕಕ್ಕೆ ಬರ್ತಕ್ಕಂಥ ಪ್ರಮುಖವಾದ ಅಂಶವಾಗೈತಿ, ಮಹತ್ವದ ಪ್ರಶ್ನೋತ್ತರ ಕೂಡ ಕಂಡು ಬರ್ತದ ಅಂತ ಹೇಳ್ಬೋದು. ಯಾವುದಂದ್ರೆ ರಾಷ್ಟ್ರೀಯ ಆದಾಯದ ವಿವಿಧ ಪರಿಭಾವನೆಗಳನ್ನು ವಿವರಿಸಿ ಅಂತ ಕೂಡ ಕೇಳ್ತಾರೆ. ಇದು ರಾಷ್ಟ್ರೀಯ ಆದಾಯದ ವಿವಿಧ ಪರಿಭಾವನೆಗಳು, different concept of national income ಅಂತ ಕರಿತೀವಿ. ಇಲ್ಲಿ ರಾಷ್ಟ್ರೀಯ ಆದಾಯ ಅನೇಕ ಭಾವನೆಗಳನ್ನು ಒಳಗೊಂಡಿದೆ. ರಾಷ್ಟ್ರೀಯ ಆದಾಯ ಸಮಗ್ರ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಲು ಅದರ ವಿವಿಧ ಭಾವನೆಗಳನ್ನು ತಿಳಿದುಕೊಳ್ಳೋದು ಅತ್ಯವಶ್ಯಕ ಅಂತ ಹೇಳ್ತಾರೆ. ಅಂದ್ರೆ ರಾಷ್ಟ್ರೀಯ ಆದಾಯ ವಿವಿಧ ಪರಿಭಾವನೆಯನ್ನು ತಿಳಿದುಕೊಳ್ಬೇಕಾದ್ರೆ ಅದು ಅನೇಕ ಅಂಶಗಳನ್ನು ಒಳಗೊಂಡೈತೆ ಅನ್ನೋದಿಲ್ಲ ಕಂಡು ಬರ್ತದೆ. ಅವು ಯಾವ ಯಾವ ಅಂಶಗಳಂದ್ರೆ ಪ್ರಥಮವಾಗಿ ಬರ್ತಕ್ಕಂಥದ್ದೇ ಒಟ್ಟು ರಾಷ್ಟ್ರೀಯ ಉತ್ಪನ್ನ. ಇದಕ್ಕೆ ನಾವು GNP ಅಂತ ಕರಿತೀವಿ. ಶಾರ್ಟ್ ಫಾರ್ಮ್ದಾಗ GNP ಅಂತ ಕರಿತೀವಿ. ಗ್ರಾಸ್ ನ್ಯಾಷನಲ್ ಪ್ರೊಡಕ್ಟ್ ಅಂತ ಕರೆಯಲಾಗ್ತದೆ. ಇದು ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂದ್ರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನ ರಾಷ್ಟ್ರೀಯ ಆದಾಯದ ವಿಶ್ಲೇಷಣೆ ಪ್ರಮುಖವಾದ ಮತ್ತು ವ್ಯಾಪಕವಾದ ಒಂದು ಪರಿಭಾವನೆ ಆಗೈತಿ ಅನ್ನೋದಿಲ್ಲೇ ಕಂಡು ಬರ್ತಕ್ಕಂಥದ್ದು. ಒಂದು ರಾಷ್ಟ್ರದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆಯಾದ ಎಲ್ಲ ಸರಕು ಮತ್ತು ಸೇವೆಗಳ ಮಾರುಕಟ್ಟೆಯ ಒಟ್ಟು ಮೌಲ್ಯವನ್ನು ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತ ಕರಿತೀವಿ. ಅಂದ್ರೆ ಇದು ರಾಷ್ಟ್ರದಲ್ಲಿ ಉತ್ಪಾದನೆಯಾದ ಸಮಗ್ರ ಆರ್ಥಿಕ ಉತ್ಪನ್ನವನ್ನು ಒಳಗೊಂಡಿರ್ತದೆ. ಅಂದ್ರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಈಗಾಗಲೇ ಹೇಳಿದೆ, ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆಯಾದ ಎಲ್ಲ ಸರಕು ಮತ್ತು ಸೇವೆಗಳ ಮಾರುಕಟ್ಟೆಯ ಒಟ್ಟು ಮೌಲ್ಯಕ್ಕೆ ಇಲ್ಲಿ ಏನಂತ ಕರಿತೀವಿ? ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತ ಕರಿತೀವಿ. ಇದು ರಾಷ್ಟ್ರೀಯ ಆದಾಯದಲ್ಲಿ ಸವಕಳಿ ಅಥವಾ ದುರಸ್ತಿ ವೆಚ್ಚವನ್ನ ಒಳಗೊಂಡಿರ್ತದೆ. ಇಲ್ಲಿ ಸವಕಳಿ ಅಥವಾ ದುರಸ್ತಿ ವೆಚ್ಚ ಅಂದ್ರೆ ಏನು? ಅಲ್ಲಿ ಯಂತ್ರೋಪಕರಣ ಹಾಳಾಗಿದ್ರೆ ಅದಕ್ಕೆ ಒಳ್ಳೆ ನಾವು ರಿಪೇರಿ ಮಾಡಿಸಿರ್ತಕ್ಕಂಥದ್ದು, ಅದಕ್ಕೆ ನಾವು ಸವಕಳಿ ವೆಚ್ಚ ಅಂತ ಕರಿತೀವಿ. ಇದು ಉತ್ಪಾದನಾ ಕ್ರಿಯೆಯಲ್ಲಿ ಯಂತ್ರೋಪಕರಣಗಳ ಏನ್ರಿ ಸವೆದು ಹೋಗುವುದು ಸಹಜ. ಅವುಗಳ ಉತ್ಪಾದನಾ ದಕ್ಷತೆಯನ್ನು ಕಾಪಾಡಿಕೊಂಡು ಬರುವುದಕ್ಕಾಗಿ ದುರಸ್ತಿ ವೆಚ್ಚವನ್ನು ಕೈಗೊಳ್ಳಬೇಕಾಗ್ತದೆ. ಈಗ ಯಂತ್ರೋಪಕರಣಗಳಂದ್ರೆ ಹಾಳಾಗ್ತಾ ಇರ್ತಾವೆ, ಅವುಗಳನ್ನು ಮರಳಿ ಬಳಕೆ ಮಾಡ್ಕೊಳ್ಬೇಕಾದ್ರೆ ಏನು ಮಾಡ್ತೀವಿ? ದುರಸ್ತಿ ವೆಚ್ಚ ಅಂತ ಕೈಗೊಳ್ತೀವಿ. ಅಂದ್ರೆ ಅದು ರಿಪೇರಿ ಮಾಡಿಸ್ತಕ್ಕಂಥ ವೆಚ್ಚ ಕೂಡ ಇಲ್ಲಿ ಒಳಗೊಂಡಿರ್ತದೆ. ಇದು ಒಟ್ಟು ರಾಷ್ಟ್ರೀಯ ಉತ್ಪನ್ನದಲ್ಲಿ ಕೈಗೊಳ್ಳಲಾಗ್ತಕ್ಕಂಥ ಒಂದು ಅಂಶ ಕೂಡ ಆಗಿರ್ತದೆ. ಹಾಗಾಗಿ ಇದಕ್ಕೆ ನಾವೇನಂತ ಕರಿತೀವಿ? ಸವಕಳಿ ವೆಚ್ಚ ಅಥವಾ ದುರಸ್ತಿ ವೆಚ್ಚ ಅಂತ ಕೂಡ ಕರಿತೀವಿ. ಇದರ ಸೂತ್ರ ಯಾವ ರೀತಿ ಬರ್ತದೆ? ಒಟ್ಟು ರಾಷ್ಟ್ರೀಯ ಉತ್ಪನ್ನ is equal to ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಪ್ಲಸ್ ಸವಕಳಿ ವೆಚ್ಚ. ಇದು ಇಂಗ್ಲೀಷ್ ಒಳಗೆ GNP equal to NNP plus ಏನ್ರಿ ಡಿಪ್ರಿಸಿಯೇಷನ್ ಅಂತ ಬರ್ತದೆ. ಅಂದ್ರೆ ಇದೇನು, ಇಲ್ಲಿ ಸವಕಳಿ ವೆಚ್ಚ ಕೂಡ ಏನಾಗಿರ್ತದೆ? ಪ್ಲಸ್ ಆಗಿರ್ತದೆ. ಹಾಗಾಗಿ ಇದು ಒಟ್ಟು ರಾಷ್ಟ್ರೀಯ ಉತ್ಪನ್ನದಲ್ಲಿ ಇಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಪ್ಲಸ್ ಸವಕಳಿ ವೆಚ್ಚವನ್ನು ತೆಗೆದುಕೊಂಡಾಗ ಒಟ್ಟು ರಾಷ್ಟ್ರೀಯ ಉತ್ಪನ್ನ ನಮಗೆ ದೊರೀತದೆ. ಇದು ಪ್ರಥಮವಾಗಿ ಬರ್ತಕ್ಕಂಥ ಒಂದನೇ ಅಂಶ. ಇನ್ನು ಎರಡನೇದು ನಿವ್ವಳ ರಾಷ್ಟ್ರೀಯ ಉತ್ಪನ್ನ, ನೆಟ್ ನ್ಯಾಷನಲ್ ಪ್ರಾಡಕ್ಟ್ ಅಂತ ಕರಿತೀವಿ. ಇದಕ್ಕೆ NNP ಅಂತ ಕೂಡ ಕರೀತಾರೆ ಶಾರ್ಟ್ ಫಾರ್ಮ್ದಾಗ.
ಒಂದು ರಾಷ್ಟ್ರದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆಯಾದ ನಿವ್ವಳ ಉತ್ಪನ್ನದ ಮಾರುಕಟ್ಟೆ ಮೌಲ್ಯವನ್ನು ಇಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಅಂತ ಕರಿತೀವಿ. ಅಂದ್ರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನದಲ್ಲಿ ಸವಕಳಿ ವೆಚ್ಚವನ್ನು ಕಳೆದಾಗ ಸಿಗ್ತಕ್ಕಂಥದ್ದು. ಅಂದ್ರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನದಾಗ ನಾವೇನಿಲ್ಲ ಸವಕಳಿ ವೆಚ್ಚ ಅಥವಾ ದುರಸ್ತಿ ವೆಚ್ಚವನ್ನು ಕಳೆದ ನಂತರ ಉಳಿತಕ್ಕಂಥದ್ದಕ್ಕೆ ನಾವೇನು ಕರಿತೀವಿ? ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಅಂತ ಕರಿತೀವಿ. ಇದು ಉತ್ಪಾದನಾ ಕ್ರಿಯೆಯಲ್ಲಿ ಈಗಾಗಲೇ ಹೇಳಿದೆ, ಯಂತ್ರೋಪಕರಣಗಳು, ಸ್ಥಾವರಗಳಾಗಲಿ, ಬಂಡವಾಳ ಸರಕುಗಳಾಗಲಿ ಸವೆದು ಹೋಗ್ತಾವೆ ಮತ್ತು ಹಾಳಾಗ್ತಾವೆ. ಉತ್ಪಾದನಾ ದಕ್ಷತೆಯನ್ನು ಕಾಪಾಡಿಕೊಂಡು ಮತ್ತು ಉತ್ಪಾದನೆಯನ್ನು ಮುಂದುವರಿಸಲು ಇವುಗಳನ್ನು ನಾವೇನು ಮಾಡ್ತೀವಿ? ದುರಸ್ತಿಪಡಿಸಬೇಕಾಗ್ತದೆ. ಅಂದ್ರೆ ಅವುಗಳನ್ನು ವೆಚ್ಚವನ್ನು ಕೈಗೊಳ್ಳಬೇಕಾಗ್ತದೆ ಮತ್ತು ಬದಲಾಯಿಸಬೇಕಾಗ್ತದೆ. ಇವುಗಳನ್ನು ದುರಸ್ತಿ ಮಾಡಲು ಮತ್ತು ಬದಲಾಯಿಸಲು ತಗುಲುವ ವೆಚ್ಚವನ್ನು ನಾವೇನಂತ ಕರಿತೀವಿ? ಇಲ್ಲೇ ಸವಕಳಿ ವೆಚ್ಚ ಅಂತ ಕರಿತೀವಿ. ಇದ್ರ ಸೂತ್ರ ಕೂಡ ಬರ್ತದೆ. ನಿವ್ವಳ ರಾಷ್ಟ್ರೀಯ ಉತ್ಪನ್ನ is equal to ಒಟ್ಟು ರಾಷ್ಟ್ರೀಯ ಉತ್ಪನ್ನ ಮೈನಸ್ ಸವಕಳಿ, ಸವಕಳಿ ವೆಚ್ಚವನ್ನು ಕಳೆದ ನಂತರ ಸಿಗ್ತಕ್ಕಂಥದ್ದು. NNP is equal to GNP minus depreciation. ಇಲ್ಲಿ ಮಾಡಿದಾಗ ನಮಗೇನು ಸಿಗ್ತದೆ ರೀ? ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಸಿಗ್ತದೆ. ಇಲ್ಲೇನು ಸವಕಳಿ ವೆಚ್ಚವನ್ನು ಕಳಿತೀವಿ, ಒಟ್ಟು ರಾಷ್ಟ್ರೀಯ ಉತ್ಪನ್ನದಾಗ ಸವಕಳಿ ವೆಚ್ಚವನ್ನು ಕೂಡಿಸ್ತೀವಿ, ಅಂದ್ರೆ ಪ್ಲಸ್ ಮಾಡ್ತೀವಿ, ಇಲ್ಲೇ ಮೈನಸ್ ಆಗ್ತಕ್ಕಂಥದ್ದು. ಇದು ಎರಡನೇ ಅಂಶ. ಈ ನಂತರ ಬರ್ತಕ್ಕಂಥದ್ದು ಮೂರನೇದ್ದೇ ಮಾರುಕಟ್ಟೆ ಬೆಲೆಗಳಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪನ್ನ. ಅದಕ್ಕೆ net national product at market price ಅಂತ ಕರೀತಾರೆ. ಇಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪನ್ನವನ್ನು ಪ್ರಸ್ತುತದಲ್ಲಿ ಮಾರುಕಟ್ಟೆಯಲ್ಲಿ ಪ್ರಚಲಿತದಲ್ಲಿರ್ತಕ್ಕಂಥ ಬೆಲೆಗಳಲ್ಲಿ ಅಂದಾಜು ಮಾಡಿದಾಗ ಮಾರುಕಟ್ಟೆ ಬೆಲೆಗಳಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪನ್ನ ತಿಳಿದು ಬರ್ತದ ಅಂತ ಹೇಳ್ತಾರೆ. ಆದ್ದರಿಂದ ನಿವ್ವಳ ರಾಷ್ಟ್ರೀಯ ಉತ್ಪನ್ನವನ್ನು ಮಾರುಕಟ್ಟೆ ಬೆಲೆಯ ರಾಷ್ಟ್ರೀಯ ಆದಾಯ ಅಂತ ಕೂಡ ಕರೀತಾರೆ. ಅಂದ್ರೆ ನಿವ್ವಳ ರಾಷ್ಟ್ರೀಯ ಉತ್ಪನ್ನವನ್ನು ಪ್ರಸ್ತುತ ಬೆಲೆಗಳು ಅಂದ್ರೆ ಮಾರ್ಕೆಟ್ ಒಳಗೆ ಇರತಕ್ಕಂಥ ಪ್ರಚಲಿತ ಬೆಲೆಗಳಲ್ಲಿ ಅಂದಾಜು ಮಾಡಲಾಗ್ತದೆ. ಅಂದಾಗ ನಮಗೆ ಸಿಗ್ತಕ್ಕಂಥದ್ದು ಯಾವ್ದ್ರಿ? ಮಾರುಕಟ್ಟೆ ಬೆಲೆಗಳಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪನ್ನ. ಇದರ ಸೂತ್ರ ಕೂಡ ಅದ. ಮಾರುಕಟ್ಟೆ ಬೆಲೆಗಳಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪನ್ನ is equal to ಒಟ್ಟು ರಾಷ್ಟ್ರೀಯ ಉತ್ಪನ್ನ ಮೈನಸ್ ಸವಕಳಿ. ಇಲ್ಲಿ ಕೂಡ ಸವಕಳಿ ವೆಚ್ಚವನ್ನು ಕಳೆಯಲಾಗ್ತದೆ. ಇದು ಬರ್ತಕ್ಕಂಥದ್ದು ಮೂರನೆಯ ಪ್ರಮುಖ ಅಂಶ. ನಂತರ ಬರ್ತಕ್ಕಂಥದ್ದು ನಾಲ್ಕನೇದು, ಉತ್ಪಾದನಾಂಗ ಬೆಲೆಗಳಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪನ್ನ, national product at factor cost ಅಂತ ಕರಿತೀವಿ. ಇಲ್ಲಿ ಯಾವ ರೀತಿ ಬರ್ತದ ಇದು ಅಂದ್ರೆ, ಇಲ್ಲಿ ಎಲ್ಲ ಉತ್ಪಾದನಾಂಗಗಳನ್ನು ಪಡೆಯುವ ಪ್ರತಿಫಲಗಳ ಸಮಗ್ರ ಮೊತ್ತಕ್ಕೆ ಉತ್ಪಾದನಾಂಗಗಳ ಬೆಲೆಯಲ್ಲಿ ರಾಷ್ಟ್ರೀಯ ಆದಾಯ ಎಂದು ಕರೀತಾರೆ. ಇದನ್ನು ರಾಷ್ಟ್ರೀಯ ಆದಾಯ ಸಂಕ್ಷಿಪ್ತ ರೂಪದಿಂದಲೂ ಕೂಡ ಕರೆಯಲಾಗ್ತದೆ. ಅದ್ರಲ್ಲಿ ಉತ್ಪಾದನೆಗಳಂದ್ರೆ ಯಾವ ಬರ್ತಾವ್ರಿ? ಅವಕ್ಕೆ ಏನೇನು ಕೊಡ್ತೀರಿ? ಗೇಣಿ, ಕೂಲಿ, ಬಡ್ಡಿ ಮತ್ತು ಲಾಭಗಳ ರೂಪದಲ್ಲಿ ಪಡೆಯುವ ಪ್ರತಿಫಲವನ್ನು ಒಟ್ಟು ಸೇರಿಸಿದಾಗ ನಿವ್ವಳ ರಾಷ್ಟ್ರೀಯ ಏನಾಗ್ತದೆ, ಇದು ರಾಷ್ಟ್ರೀಯ ಉತ್ಪನ್ನ ದೊರೀತದ ಅಂತ ಹೇಳ್ತಾರೆ. ಅಂದ್ರೆ ಉತ್ಪಾದನೆಗಳಂದ್ರೆ ಈಗಾಗಲೇ ಹೇಳಿದೆ, ಉತ್ಪಾದನೆಗಳಂದ್ರೆ ಯಾವ ಬರ್ತಾವ್ರಿ? ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಅವುಗಳಿಗೆ ಕೊಡ್ತಕ್ಕಂಥ ಬೆಲೆಯನ್ನು ನಾವು ಅಥವಾ ಪ್ರತಿಫಲ ಗೇಣಿ, ಕೂಲಿ, ಬಡ್ಡಿ ಮತ್ತು ಲಾಭದ ರೂಪದಲ್ಲಿ ಲಾಭಾಂಶವನ್ನು ಕೊಡ್ತೀವಿ. ಇವುಗಳನ್ನು ಒಟ್ಟಾಗಿ ಸೇರಿಸಿದಾಗ ಸಿಗ್ತಕ್ಕಂಥದ್ದೇ ರಾಷ್ಟ್ರೀಯ ಉತ್ಪನ್ನ ನಮ್ಗೆ ದೊರೆಯಕ್ಕೆ ಸಾಧ್ಯ ಆಗ್ತದೆ. ಇದ್ರ ಸೂತ್ರ ಕೂಡ ಅದ. ಉತ್ಪಾದನಾಂಗಗಳ ಬೆಲೆಗಳಲ್ಲಿ ರಾಷ್ಟ್ರೀಯ ಆದಾಯ is equal to ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಮೈನಸ್ ಪರೋಕ್ಷ ತೆರಿಗೆಗಳು ಪ್ಲಸ್ ಸಹಾಯಧನಗಳು.
ಪರೋಕ್ಷ ತೆರಿಗೆಗಳನ್ನಿಲ್ಲಿ ಕಳೀಲಾಗ್ತದೆ, ಸಹಾಯಧನಗಳನ್ನು ಪ್ಲಸ್ ಮಾಡಲಾಗ್ತದೆ. ಅದಕ್ಕಿಲ್ಲಿ NNP at factors cost is equal to NNP at market price minus T plus S ಅಂತ ಬರ್ತದೆ. ಟಿ ಎಂಬುದೇನು? ಪರೋಕ್ಷ ತೆರಿಗೆಗಳನ್ನು ಕಳಿತೀವಿ. ಎಸ್ ಎಂಬುದು ಸಹಾಯಧನಗಳನ್ನಿಲ್ಲಿ ಏನು ಮಾಡ್ತೀವಿ? ಪ್ಲಸ್ ಮಾಡ್ತೀವಿ. ಅದು ಮೊತ್ತವನ್ನು ಸೂಚಿಸ್ತಕ್ಕಂಥದ್ದು. ಇದು ಬರತಕ್ಕಂಥದ್ದೇನು ನಾಲ್ಕನೆಯ ಪ್ರಮುಖ ಅಂಶ. ಯಾವುದ್ರಿ? ರಾಷ್ಟ್ರೀಯ ಆದಾಯದ ವಿವಿಧ ಪರಿಭಾವನೆಗಳಲ್ಲಿ ಬರತಕ್ಕಂಥದ್ದು. ಇನ್ನು ಐದನೇದು ಬರ್ತದೆ ಏನು? ಒಟ್ಟು ದೇಶೀಯ ಉತ್ಪನ್ನ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಕರಿತೀವಿ. ಇದಕ್ಕೆ GDP ಅಂತ ಕೂಡ ಕರೀತಾರೆ ಏನು ಶಾರ್ಟ್ ಫಾರ್ಮ್ದೊಳಗೆ. ಇನ್ನು ದೇಶದ ಒಳಗಡೆ ಉತ್ಪಾದನಾಂಗಗಳಿಂದ ಸೃಷ್ಟಿಯಾದ ಆದಾಯವನ್ನು ಒಟ್ಟು ದೇಶೀಯ ಉತ್ಪನ್ನ ಅಥವಾ ದೇಶೀಯ ಆದಾಯ ಅಂತ ಕರಿತೀವಿ. ಅಂದ್ರೆ ದೇಶದ ಒಳಗಡೆ ಉತ್ಪಾದನಾಂಗಗಳಿಂದ ಸೃಷ್ಟಿಯಾಗಿರ್ತಕ್ಕಂಥ ಆದಾಯವನ್ನು ನಾವೇನಂತ ಕರಿತೀವಿ ಇಲ್ಲಿ? ಒಟ್ಟು ದೇಶೀಯ ಉತ್ಪನ್ನ ಅಥವಾ ದೇಶೀಯ ಆದಾಯ ಅಂತ ಕರಿತೀವಿ. ಅಂದ್ರೆ ಅಲ್ಲಿ ಏನೇನು ಬರ್ತಾವೆ, ಯಾವ್ಯಾವ ಅಂಶಗಳಂದ್ರೆ ವೇತನಗಳು ಮತ್ತು ಸಂಬಳಗಳಾಗಿರ್ಬೋದು, ಮನೆ ಬಾಡಿಗೆ ಸೇರಿದಂತೆ ಗೇಣಿಗಳಾಗಿರ್ಬೋದು, ಬಡ್ಡಿ, ಲಾಭಾಂಶ, ವಿತರಿಸಲಾದ ಕಂಪನಿ ಲಾಭಗಳು, ನೇರ ತೆರಿಗೆಗಳು, ಇವನ್ನೆಲ್ಲ ಒಳಗೊಂಡಿರ್ತಕ್ಕಂಥದಕ್ಕೆ ನಾವೇನು ಕರಿತೀವಿ? ಒಟ್ಟು ದೇಶೀಯ ಉತ್ಪನ್ನ ಅಂತ ಕರಿತೀವಿ. ಇದು ಬರತಕ್ಕಂಥದ್ದು ಐದನೆಯ ಪ್ರಮುಖ ಒಂದು ಪರಿಭಾವನೆ. ನಂತರ ಬರತಕ್ಕಂಥದ್ದು ಆರನೇದು ನಿವ್ವಳ ದೇಶೀಯ ಉತ್ಪನ್ನ, ನೆಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಕರಿತೀವಿ. ಇದು ಒಟ್ಟು ದೇಶೀಯ ಉತ್ಪನ್ನದಲ್ಲಿ ಸವಕಳಿಯನ್ನು ಕಳೆದಾಗ ಸಿಗ್ತಕ್ಕಂಥದ್ದೇ ನಿವ್ವಳ ದೇಶೀಯ ಉತ್ಪನ್ನ ಲಭ್ಯವಾಗ್ತದೆ. ಇದರ ಸೂತ್ರ ಕೂಡ ಇಲ್ಲಿ ಸಿಂಪಲ್ ಅದ. ಒಟ್ಟು ದೇಶೀಯ ಉತ್ಪನ್ನ ಮೈನಸ್ ಸವಕಳಿ is equal to ನಿವ್ವಳ ದೇಶೀಯ ಉತ್ಪನ್ನ, GDP minus D is equal to NDP, ಈ ಬರತಕ್ಕಂಥ ಸೂತ್ರ. ಇದು ಆರನೆಯ ಪ್ರಮುಖ ಪರಿಭಾವನೆ, ನಿವ್ವಳ ಏನು ದೇಶೀಯ ಉತ್ಪನ್ನ. ಇನ್ನು ಏಳನೇದು ವ್ಯಕ್ತಿಗತ ಆದಾಯ, ಪರ್ಸನಲ್ ಇನ್ಕಮ್ ಅಂತ ಕರಿತೀವಿ. ಒಂದು ವರ್ಷದ ಅವಧಿಯಲ್ಲಿ ಒಂದು ರಾಷ್ಟ್ರದಲ್ಲಿ ಎಲ್ಲ ವ್ಯಕ್ತಿಗಳು ಪಡೆಯುವ ಒಟ್ಟು ಆದಾಯಕ್ಕೆ ವೈಯಕ್ತಿಕ ಆದಾಯ ಅಂತ ಕರಿತೀವಿ. ಅಂದ್ರೆ ರಾಷ್ಟ್ರದಲ್ಲಿ ವಿವಿಧ ವ್ಯಕ್ತಿಗಳು ಪಡೆಯುವ ಆದಾಯದ ಮೊತ್ತವನ್ನು ವೈಯಕ್ತಿಕ ಆದಾಯ ಅಂತ ಕರೀತಾರೆ. ಅಂದ್ರೆ ಉತ್ಪಾದನೆಗಳ ಬೆಲೆಯಲ್ಲಿ ರಾಷ್ಟ್ರೀಯ ಆದಾಯದಿಂದ ಕೆಲವು ಅಂಶಗಳನ್ನು ಕಳೆದಾಗ ವೈಯಕ್ತಿಕ ಆದಾಯ ದೊರೆಯುತ್ತದೆ. ಯಾಕಂದ್ರೆ ಉತ್ಪಾದನಾಂಗಗಳ ಪ್ರತಿಫಲಗಳನ್ನು ರೂಪದಲ್ಲಿ ಪಡೆಯುವ ಆದಾಯ ಪೂರ್ಣ ಮತ್ತು ಅವುಗಳಿಗೆ ಲಭ್ಯವಾಗುವುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಉತ್ಪಾದನಾಂಗಗಳಿಗೆ ಕೊಡ್ತಕ್ಕಂಥ ಪ್ರತಿಫಲ ಇಲ್ಲಿ ಪೂರ್ಣವಾಗಿ ಮೊತ್ತಗಳಲ್ಲಿ ಲಭ್ಯವಾಗುವುದಿಲ್ಲ ಅಂತ ಹೇಳ್ತಾರೆ. ಇದರ ಸೂತ್ರ ಕೂಡ ಬರ್ತದೆ. ಏನದ? ವೈಯಕ್ತಿಕ ಆದಾಯ is equal to ರಾಷ್ಟ್ರೀಯ ಆದಾಯ ಮೈನಸ್ ಕಂಪನಿ ಆದಾಯ ತೆರಿಗೆಗಳು ಮೈನಸ್ ಹಂಚಿಕೆಯಾಗದಿರುವ ಕಂಪನಿ ಲಾಭಗಳು ಮೈನಸ್ ಸಾಮಾಜಿಕ ಭದ್ರತಾ ಕೊಡುಗೆಗಳು ಪ್ಲಸ್ ವರ್ಗಾವಣೆ ಕೊಡುಗೆಗಳು. ವರ್ಗಾವಣೆ ಕೊಡುಗೆಗಳನ್ನು ಮಾತ್ರ ಇಲ್ಲಿ ಪ್ಲಸ್ ಮಾಡ್ತೀವಿ, ಉಳುಕಿದ್ದೆಲ್ಲ ಕೂಡ ಮೈನಸ್ ಆಗ್ತದೆ. ಕಂಪನಿ ತೆರಿಗೆ ಆಗಲಿ, ಹಂಚಿಕೆ ಆಗದಿರುವ ಕಂಪನಿ ಲಾಭಗಳಾಗಲಿ, ಸಾಮಾಜಿಕ ಭದ್ರತಾ ಕೊಡುಗೆಗಳಾಗಲಿ, ಇವೆಲ್ಲ ಮೈನಸ್ನಲ್ಲಿ ಬರ್ತಕ್ಕಂಥದ್ದು. ಪ್ಲಸ್ ಕೇವಲ ವರ್ಗಾವಣೆ ಕೊಡುಗೆ ಮಾತ್ರ ಕಂಡು ಬರ್ತಕ್ಕಂಥದ್ದು. ಇನ್ನು ನಂತರ ಇದರಾಗೆ ಎಂಟನೇದು ಬರ್ತಕ್ಕಂಥದ್ದು ವಿನಿಯೋಗಿಸಬಹುದಾದ ವೈಯಕ್ತಿಕ ಆದಾಯ, ಡಿಸೇಬಲ್ ಪರ್ಸನಲ್ ಇನ್ಕಮ್ ಅಂತ ಕರಿತೀವಿ.
ಡಿಸ್ಪೋಸಬಲ್ ಏನು ಪರ್ಸನಲ್ ಇನ್ಕಮ್ ಅಂತ ಕರಿತೀವಿ. ಅಂದ್ರೆ ವೈಯಕ್ತಿಕ ಆದಾಯ ಪೂರ್ಣವಾಗಿ ಅನುಭೋಗಕ್ಕೆ ಲಭ್ಯವಾಗುವುದಿಲ್ಲ. ಅಂದರೆ ಜನರು ಗಳಿಸಿದ ಪೂರ್ಣ ಆದಾಯವನ್ನು ಏನು ಮಾಡ್ತಾರೆ? ಅವರಿಗೆ ವೆಚ್ಚಕ್ಕೆ ದೊರೆಯುವುದಿಲ್ಲ. ಯಾಕಂದ್ರೆ ಇದರಲ್ಲಿ ವ್ಯಕ್ತಿಗಳು ಸರ್ಕಾರಕ್ಕೆ ತೆರಿಗೆ ಪಾವತಿಸಬೇಕು. ವೈಯಕ್ತಿಕ ಆದಾಯದಲ್ಲಿ ತೆರಿಗೆಯನ್ನು ಪಾವತಿಸಿದ ನಂತರ ಉಳಿಯುವ ಮೊತ್ತವನ್ನು ನಾವೇನಂತೀವಿ? ವಿನಿಯೋಗಿಸಬಹುದಾದ ವೈಯಕ್ತಿಕ ಆದಾಯ ಅಂತ ಕರಿತೀವಿ. ಅಂದ್ರೆ ನಮ್ಮ ಬಂದಂಥ ಸಂಬಳದಲ್ಲಿ ತೆರಿಗೆ ಕಟ್ಟಿ ನಂತರ ಉಳಿತಕ್ಕಂಥದ್ದು, ಅದಕ್ಕೆ ನಾವೇನಂತ ಕರಿತೀವಿ? ವಿನಿಯೋಗಿಸಬಹುದಾದ ವೈಯಕ್ತಿಕ ಆದಾಯವಾಗಿರ್ತದೆ. ಇದ್ರ ಸೂತ್ರ ಕೂಡ ಅದ. ವಿನಿಯೋಗಿಸಬಹುದಾದ ವೈಯಕ್ತಿಕ ಆದಾಯ is equal to ವೈಯಕ್ತಿಕ ಆದಾಯ ಮೈನಸ್ ವೈಯಕ್ತಿಕ ಪ್ರತ್ಯಕ್ಷ ತೆರಿಗೆಗಳು, ತೆರಿಗೆ ಕಟ್ಟಿದ ನಂತರ ಉಳಿತಕ್ಕಂಥದ್ದು. ಹಾಗಾಗಿ ಅದು ಮೈನಸ್ದಲ್ಲಿ ಬರ್ತಕ್ಕಂಥದ್ದು. ಇದು ವಿನಿಯೋಗಿಸಬಹುದಾದ ವೈಯಕ್ತಿಕ ಆದಾಯ ಕಂಡು ಬರ್ತಕ್ಕಂಥದ್ದು. ಇನ್ನು ನಂತರ ಬರ್ತಕ್ಕಂಥದ್ದು ತಲಾ ಆದಾಯ, ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಕರಿತೀವಿ. ಅಂದ್ರೆ ತಲಾ ಆದಾಯವು ರಾಷ್ಟ್ರೀಯ ಆದಾಯಕ್ಕೆ ಹೊಂದಿಕೊಂಡಿರುವ ಮತ್ತೊಂದು ಪರಿಕಲ್ಪನೆ ಆಗಿರ್ತದ ಅಂತ. ಯಾಕಂದ್ರೆ ಒಂದು ರಾಷ್ಟ್ರದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಲಭ್ಯವಾದ ಆದಾಯವನ್ನು ನಾವೇನಂತ ಕರಿತೀವಿ? ತಲಾ ಆದಾಯ ಅಂತ ಕರಿತೀವಿ. ಅಂದ್ರೆ ರಾಷ್ಟ್ರದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಸರಾಸರಿ ತಲಾ ಆದಾಯವನ್ನು ಇಲ್ಲಿ ಪಡಿತಾನೆ. ಹಾಗಾಗಿ ಅದಕ್ಕೆ ನಾವು ಸರಾಸರಿ ಆದಾಯ ಅಥವಾ ತಲಾ ಆದಾಯವಾಗಿರ್ತದ ಅಂತ ಹೇಳ್ತಾರೆ. ಇದು ಒಟ್ಟು ರಾಷ್ಟ್ರೀಯ ಆದಾಯವನ್ನು ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ಸಿಗ್ತಕ್ಕಂಥದ್ದಕ್ಕೆ ತಲಾ ಆದಾಯ ಅಂತ ಕರಿತೀವಿ. ಅದರ ಸೂತ್ರ ಕೂಡ ಅದ. ತಲಾ ಆದಾಯ is equal to ಒಟ್ಟು ರಾಷ್ಟ್ರೀಯ ಆದಾಯ ಡಿವೈಡೆಡ್ ಬೈ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಲಾಗ್ತದೆ. ಉದಾಹರಣೆ ಕೊಟ್ಟಾರೆ, ಒಂದು ದೇಶದಲ್ಲಿ ರಾಷ್ಟ್ರೀಯ ಆದಾಯ 60,000 ಕೋಟಿ ರೂಪಾಯಿಗಳು ಮತ್ತು ಜನಸಂಖ್ಯೆ 20 ಕೋಟಿ ಇದೆ ಎಂದು ಭಾವಿಸೋಣ. ಈಗ ತಲಾ ಆದಾಯ ಎಷ್ಟೈತ್ರಿ? ಪ್ರತಿಯೊಬ್ಬರಿಗೂ 3,000 ದೊರೀತಕ್ಕಂಥದ್ದು ಇಲ್ಲಿ ಕಂಡು ಬರ್ತದೆ. ಇದೇನು ತಲಾ ಆದಾಯವಾಗಿ ಕಂಡು ಬರ್ತಕ್ಕಂಥ ಅಂಶ. ಈ ರೀತಿಯಾಗಿ ಬರ್ತಕ್ಕಂಥವು ಏನೇನ್ರಿವ ರಾಷ್ಟ್ರೀಯ ಆದಾಯದ ವಿವಿಧ ಪರಿಭಾವನೆಗಳು. ಇದು ಬಹುಮುಖ್ಯವಾದ ಅಂಶವಾಗೈತಿ ಮತ್ತು ನಿಮ್ಮ ಪರೀಕ್ಷೆಗೆ ಬಹಳ ಮಹತ್ವವಾದ ಒಂದು ಅಂಶವಾಗೈತಿ ಅಂತ ಹೇಳ್ಬೋದು. ಇದು 10ರಿಂದ 15 ಅಂಕಕ್ಕೆ ಬರ್ತಕ್ಕಂಥ ಬಹುಮುಖ್ಯವಾದ ಒಂದು ವಿಷಯವಾಗೈತಿ ಅಂತ ಹೇಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.